36ನೇ ಹೆಜ್ಜೆ ತಿರಸ್ಕಾರದ ಹೆಜ್ಜೆ. ಪ್ರಭು ಯೇಸುವನ್ನು ತಮ್ಮ ಸ್ವಂತ ಜನರೇ ತಿರಸ್ಕರಿಸಿ, ಈತನನ್ನು ಶಿಲುಬೆಗೇರಿಸಿ, ಶಿಲುಬೆಗೇರಿಸಿ ಎಂಬುದಾಗಿಯೂ ಹಾಗೂ ಈತನನ್ನು ನಾನರಿಯೆ ಎಂಬುದಾಗಿ ತಿರಸ್ಕರಿಸುತ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಜೀವನದಲ್ಲೂ ಸಹ ನಾವು ಅನೇಕ ಸಾರಿ ಈ ರೀತಿ ತಿರಸ್ಕಾರಕ್ಕೆ ಒಳಗಾಗುತ್ತೇವೆ. ಕೆಲಸದ ಸ್ಥಳಗಳಲ್ಲಿ, ಕುಟುಂಬದಲ್ಲಿ, ನಮ್ಮ ಸಮಾಜದಲ್ಲಿ, ಹೀಗೆ ಅನೇಕ ಕಡೆಗಳಲ್ಲಿ ನಾವು ಯಾವುದಕ್ಕೂ ಸಲ್ಲದವರು ಎಂಬುದಾಗಿ ತಿರಸ್ಕರಿಸಲ್ಪಡುತ್ತೇವೆ ಅಥವಾ ತಿರಸ್ಕರಿಸಲ್ಪಡಬಹುದು. ಅಂತಹ ಸಂದರ್ಭದಲ್ಲಿ ಪ್ರಭು ಯೇಸುವಿನಂತೆ ನಾವು ಧೃತಿಗೆಡದೆ ನಮ್ಮ ವಿಶ್ವಾಸವನ್ನು ತಂದೆಯಾದ ದೇವರಲ್ಲಿ ಇರಿಸಿ ಭರವಸೆಯ ಯಾತ್ರಿಕರಾಗಿ ಪ್ರಭು ಕ್ರಿಸ್ತರನ್ನೇ ನೆಚ್ಚಿಕೊಂಡು ಅವರನ್ನೇ ಹಿಂಬಾಲಿಸುವಂತಹ ವ್ಯಕ್ತಿಗಳಾಗೋಣವೇ? ಎಂತಹ ಸಂದರ್ಭವೇ ಬರಲಿ, ಯಾವ ಕಷ್ಟವೇ ಇರಲಿ, ಎಂತಹ ಇಕ್ಕಟ್ಟಿನ ಪರಿಸ್ಥಿತಿಯೇ ಬರಲಿ, ಪ್ರಭು ಕ್ರಿಸ್ತರನ್ನು ತಿರಸ್ಕರಿಸದೆ ನಾನೂ ಸಹ ಪ್ರಭುವಿನ ಹಿಂಬಾಲಕ, ಪ್ರಭುವಿನ ಹೆಜ್ಜೆಗಳಲ್ಲಿ ಹೆಜ್ಜೆ ಇಟ್ಟು ನಡೆಯುವ ಅನುಯಾಯಿ ಎಂಬುದಾಗಿ ಜೀವಿಸೋಣವೇ? ಪ್ರಭು ಕ್ರಿಸ್ತರ ಅಭಿಮಾನಿಯಾಗದೆ ಅನುಯಾಯಿಯಾಗಿ ಜೀವಿಸಲು ಪ್ರಯತ್ನಿಸೋಣವೇ?